ವೀಕ್ಷಕರೇ, ಉತ್ತರ ಪ್ರದೇಶದಲ್ಲಿ ಇದ್ದಿದ್ದ "I love Muhammad" ಅನ್ನೋ ಸ್ಲೋಗನ್ ಈಗ ಕರ್ನಾಟಕದ ಬೆಳಗಾವಿಯಲ್ಲೂ ಬಂದಿದೆ. ಮೆಹಬೂಬ್ ಸುಬಾನಿ ದರ್ಗಾದ ಮೆರವಣಿಗೆ ಅಪ್ರೂವಲ್ ಕೊಟ್ಟ ಮಾರ್ಗದಲ್ಲಿ ಸಾಗಬೇಕಿತ್ತು. ಆದರೆ ವರದಿ ಪ್ರಕಾರ ತಪ್ಪು ದಾರಿ ಹಿಡಿದು ಖಡಕ್ ಗಲ್ಲಿಗೆ ಪ್ರವೇಶಿಸಿದ್ರು. ಈ ಮಾರ್ಗದಲ್ಲಿ ಅದು ಸಾಮಾನ್ಯವಾಗಿ ಹಾದು ಹೋಗೋ ದಾರಿ ಆಗಿರಲಿಲ್ಲ. ಉರುಸ್ ಪ್ರೊಸೆಷನ್ಗೆ ಅನುಮತಿ ಕೊಟ್ಟ ದಾರಿಯಲ್ಲಿ ಬರದೆ ಖಡಕ್ ಗಲ್ಲೀಲಿ ಬಂದು ಜನರು ಏನಕ್ಕೆ ಈ ತಪ್ಪು ದಾರಿಗೆ ಬಂದಿದ್ದೀರಾ ಅಂತ ಕೇಳಿದ್ದಕ್ಕೆ, ತಪ್ಪು ದಾರಿಗೆ ಬಂದಿದ್ದು ಅಲ್ಲದೆ "I love Mohammed" ಅನ್ನೋ ಸ್ಲೋಗನ್ ಕೂಡ ಹೇಳಿದ್ದಾರಂತೆ. DCP Narayan ಜೊತೆ ಪೊಲೀಸ್ ಆಫೀಸರ್ ತಕ್ಷಣ ಬಂದು ಏರಿಯಾನ ಕಂಟ್ರೋಲ್ ತಗೊಂಡಿದ್ದಾರೆ. ಸಿಕ್ಕಿರೋ ಮಾಹಿತಿ ಪ್ರಕಾರ ಪ್ರತಿಭಟನೆಯಲ್ಲಿ ಗುರುತಿಸಲಾದ 10 ಜನರ ಮೇಲೆ ಮತ್ತು ಗುರುತಿಸಲಾಗದ 50 ಜನರ ಮೇಲೆ ಪ್ರಕರಣ ದಾಖಲಾಗಿದೆಯಂತೆ. ಉತ್ತರ ಪ್ರದೇಶದ CM Yogi Adityanath ಅವರು ಒಂದು ಖಡಕ್ ಉತ್ತರ ಕೊಟ್ಟಿದ್ದಾರೆ. ಈಗ ಎಲ್ಲರ ಜನರ ಕಣ್ಣಿರೋದು ಕರ್ನಾಟಕದ CM ಅವರ ಮಾತು ಏನಾಗಿರ್ಬೋದು ಅಂತ. ಇನ್ನ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Report by Samanvita. Jai Hind.